ಸರ್, ಇವು ಏನದಾವ ಸರ್? ಇವು ಏನದವ್ರು? ಏನದವ್ರು? ಏನದವ್ರು ಇವು?
ಎದಕ್ಕ?
ಏನ್ ಅದಾವೇನ್ರಿ ಇವು? ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದಾವ ಹೇಳ್ರಿ ಇವು?
ಇವು ಏನ್ ಕಾಣ್ತಾವ ನಿಮಗೆ?
ಹಾಂ, ಕ್ವಶನ್ ಪೇಪರ್ ಟೈಮ್ ಎಷ್ಟಾಗೈತ್ರಿ ಈಗ ಸರ್? ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟಾಯ್ತ್ರಿ ಸರ? ಟೈಮ್ ಎಷ್ಟಾಯ್ತ್ರಿ ಈಗ? ಏ, ಇವೇನದಾವ್ರಿ? ಕ್ವಶನ್ ಪೇಪರ್ ಅದಾವ ಇಲ್ರಿ? ಎಲ್ಲಿಂದ ತೊಗೊಂಬಂದ್ರಿ?
ಈಗ ಸರ್ ಸರ್
ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ.
ಸರ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ.
ಚೀಫ್ ಚೀಫ್ ಕೊಟ್ರಿ.
ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮಿಗೆ ಕೊಟ್ರ. ಟೈಮ್ ಎಷ್ಟಾಯ್ತು ನೋಡ್ರಿ.
ಈಗ ಹತ್ತು ನಲವತ್ತೈದು.
ಒಂದ್ ನಿಮಿಷ ತಡ್ರಿ. ಟೈಮ್ ಹತ್ತು ನಲವತ್ತೈದು. ಇವಾಗ ನಿಮ್ಗೆ ಕ್ವಶನ್ ಪೇಪರ್ ಹೊರಗಿನ ತೊಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತೊಗೊಂಬಂದ್ ಕೊಟ್ರಿ?
ಒಳಗಡೆ ಇದ್ದು ಈಗ ಕೊಟ್ಟಿದ್ದಾರೆ.
ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ನಾಗ ಕೊಟ್ಟಿಲ್ಲ ನಿಮಗೆ?
ಸರ್, ನೀವು ಚೀಫ್ ಸ್ಕ್ವಾಡ್ ಕೇಳಿ ದಯವಿಟ್ಟು.
ಅಲ್ಲಲ್ರಿ, ನಿಮ್ ನೀವು ಅಲ್ರಿ.
ಅಲ್ಲ, ಈಗ ಜಸ್ಟ್ ಕೊಟ್ಟಿದ್ದಾರೆ.
ಮೆಂಬರ್ ಆಫ್ ಪಾರ್ಟ್ ಅಲ್ರಿ ನೀವು. ಹಾ.
ಮೊದಲು ಒಂದು ಬಂಡಲ್ ಕೊಟ್ಟಿದ್ರು, ಮಿಸ್ಟೇಕ್ ಆಗಿತ್ತು.
ಹಾ.
ಈಗ ಒಂದು ಬಂಡಲ್ ಕೊಟ್ಟಿದ್ದಾರೆ.
ಮಿಸ್ಟೇಕ್ ಏನಾಗಿತ್ತು ಹೇಳ್ರಿ? ಅದು ಹನ್ನೆರಡು ಪೇಪರ್ ಅಷ್ಟೇ ಬಂದಿದ್ದು.
ಹನ್ನೆರಡೇ ಬಂದಿದ್ದು.
ಹಾ, ಮತ್ತೆ ಅವ್ರಿಗೆ ಜವಾಬ್ದಾರಿ ಇಲ್ಲನ್ರಿ?
ಈಗ ಕೊಟ್ಟಿದ್ದಾರೆ.
ಹಾ.
ಎಷ್ಟು? ಹನ್ನೆರಡು ಮಂದಿ ಫಸ್ಟ್ ನಡೆಸ್ಬೇಕು, ಆಮೇಲೆ ಹನ್ನೆರಡು ಮಂದಿ ನಡೆಸ್ಬೇಕು ಅಂತ ಕೊಟ್ಟಿದ್ರನ್ರಿ ಅವರು? ಹೆಂಗ್ರಿ ಸರ್?
ಸರ್, ಇವಾಗ ನೀವು ಹಾ ರೀ. ಬರ್ರಿ ಈ ಕಡೆ ಹೊರಗೆ ಬರ್ರಿ ನೀವು. ಇಲ್ಲ ಇಲ್ಲ, ಬರ್ರಿ ನೀವು ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ.
ನಾವೆಲ್ಲ ಎರಡು ಮೂರು ಕಿಲೋಮೀಟರ್ ಬಂದು
ಸರ್, ಕ್ವಶನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ರಿ? ಇವಾಗ ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ರಿ? ಚೀಫ್ ಕೊಟ್ರ? ಅಂದ್ರೆ ಟೈಮ್ ಎಷ್ಟಾಗೈತಿ? ಹನ್ನೊಂದು ಹತ್ತು.
ಹನ್ನೊಂದಕ್ಕೆ ಹದಿನೈದು ಕಡಿಮೆ.
ಹದಿನೈದು ನಿಮಿಷ ಕಡಿಮೆ ಐತ್ರಿ. ಅಂದ್ರೆ ಮೊದಲು ನಿಮ್ ಕೈ ಕೊಟ್ಟಿಲ್ಲ ಇವರು?
ಮೊದಲು ಒಂದೊಂದು ಕೊಟ್ಟಿದ್ರು.
ಮೊದಲು ಒಂದೊಂದು ಕೊಟ್ಟಾರಲ್ರಿ? ಅಂದ್ರೆ ಪ್ರಾಬ್ಲಮ್ ಅವ್ರ ಕಡೆ ಐತಲ್ರಿ?
ಹಾ, ಅದೇ ಏನ್ ಹನ್ನೆರಡು ಮಂದಿ.
ಹೇಳ್ರಿ ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
ಹನ್ನೆರಡೇ ಕೊಟ್ಟಾರ.
ಹಾ, ಮೊದ್ಲು ಹನ್ನೆರಡು ಹನ್ನೆರಡು ಕೊಟ್ಟಾರ್ರಿ. ಇವಾಗ ಹತ್ತು ನಲ್ವತ್ತೈದು ಆದ್ಮ್ಯಾಗ ನಿಮಗೆ ಇನ್ನೊಂದು ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ.
ಓಪನ್ ಮಾಡಿ.
ಹಾ, ಆಗಲೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ಯಾರ್ರಿ.
ಓಕೆ.
ಹಾ, ತಗೊಂಡೋಗ್ಯಾರಲ್ರಿ? ಹೇಳ್ರಿ ಸರ್, ಬಾಯ್ ಬಿಟ್ಟು.
ನಾವು ಕೊಟ್ಟು ಬಂದ್ವಿ ಹೋಗಿ.
ಸರ್, ಕ್ವಶನ್ ಪೇಪರ್ ಇವು ಯಾರು ಕೊಟ್ರು ಸರ್ ನಿಮ್ಗೆ ಇವಾಗ ಅವರು? ಏ, ತಡ್ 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 ಸರ್, ಕ್ವಶನ್ ಪೇಪರ್ ಹೇಳ್ರಿ ನೀವು ನೀವು ಕುಲ್ಲ ಹೇಳ್ರಿ.
ಇಲ್ಲಿದ್ರೆ ಆಫೀಸ್ನಾಗ ಕೊಟ್ಟಿದ್ದಾರೆ.
ಹಾ ರೀ, ಟೈಮ್ ಹತ್ತು ನಲವತ್ತೈದಕ್ಕೆ ನಿಮ್ಮ ಕೈ ಕೊಟ್ಟಾರ ಅವ್ರು.
ನಲವತ್ತೈದು ಬೆಳಿಗ್ಗೆ ಇಲ್ಲ.
ಸರ್ ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ. ಹಾ, ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರಲ್ರಿ. ಇವಾಗ ಸದ್ಯ ಟೈಮ್ ಹತ್ತು ನಲವತ್ತೈದಕ್ಕೆ ಒಂದು ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಅವಾಗ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ಅವ್ರು.
ಸರ್, ಅದೇ ಆಫೀಸ್ನಾಗ ಕೇಳಿದೆ.
ನೀವು ನೀವು ತಗೊಂಬಂದ್ರಲ್ಲ ಸರ್. ಏ, ತಡ್, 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 ತಡ್. ಏ, ಅಣ್ಣ, ಅಣ್ಣ, ಒಂದ್ ನಿಮಿಷ, ಏ, ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಇವಾಗ ನಿಮ್ಗ ಈ ಟೈಮಿಗೆ ಈಗ ಸದ್ಯಕ್ಕೆ ಕೊಟ್ರಲ್ರಿ ಕ್ವಶನ್ ಪೇಪರ್ ತಗೊಂಡೋಗಂತಂದು?
ಜಸ್ಟ್.
ಜಸ್ಟ್.
ನಾನೇ ನಾನೇ ಇವಾಗ ನಾನೇ ಇವಾಗ ಅಲ್ಲ.
ತಡಿ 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 ಬೈತಡಿ. ಹಾ.
ಬೆಳಗ್ಗೆ ಫಸ್ಟ್ ಬಂದಾಗ ಒಂದು ಕೊಟ್ಟಿದ್ದು.
ಹಾ.
ಹೌದಾ? ಮತ್ತೆ ಇವಾಗ ಇನ್ನೊಂದು ಬಟ್ ಓಪನ್ ಮಾಡಿಲ್ಲ.
ಹಾ. ಓಪನ್ ಮಾಡಿದ್ದಿಲ್ರಿ ಅದು ಕೊಡೋದು ಇವಾಗ ಕೊಟ್ಟಾರಲ್ರಿ. ಬೆಳಿಗ್ಗೆ ಕೊಟ್ಟಿದ್ದ ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಓಪನ್ ಆಗೈತೆ ಆಲ್ರೆಡಿ.
ಬೆ- ಬೆಳಗ್ಗೆ ಇಲ್ಲ ಇಲ್ಲ ಇಲ್ಲ.
ಅಲ್ಲ ಸರ್, ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಹರಿದು ಹನ್ನೆರಡು ಮಂದಿ ಕೊಟ್ಟಿರಿಲ್ರಿ?
ಕೊಟ್ಟಿಲ್ಲ, ಕೊಟ್ಟಿಲ್ಲ.
ನಮ್ ಕಡೆ ಕೊಟ್ಟಾರ.